Welcome to Plantation Info. ಈ ವಿಡಿಯೋದಲ್ಲಿ ನಾನು Broca traps ಅಂದರೆ berry borer ನಿಯಂತ್ರಣಕ್ಕೆ ಅಳವಡಿಸುವ Broca traps ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. Broca traps ಬಂದು ಕಾಫಿ ಬೋರ್ಡಲ್ಲಿ ದೊರೆಯುತ್ತದೆ. ಇದನ್ನು ಅಳವಡಿಸಿ ಕಾಫಿ ಕಾಯಿ ಕೊರಕ ಹುಳವನ್ನು ನಿಯಂತ್ರಣದಲ್ಲಿ ಇಡಬಹುದು. berry borer ಹುಳವು ಅಂದರೆ ಕಾಫಿ ಕೊರಕ ಹುಳವು ಕಾಫಿಯಲ್ಲಿ ರಂಧ್ರವನ್ನು ಮಾಡಿ ಅದರಲ್ಲಿ ಮೊಟ್ಟೆಯನ್ನು ಇಡುತ್ತದೆ. ಮೊಟ್ಟೆಗಳು ಬಿರಿದು ಕಾಫಿಯ ತಿರುಳನ್ನು ತಿನ್ನುತ್ತದೆ. Broca traps coffee ಬೋರ್ಡಲ್ಲಿ ದೊರೆಯುತ್ತದೆ. ಇದನ್ನು ತಂದು ಟ್ರ್ಯಾಪ್ಸನ್ನು ಅಳವಡಿಸುವ ಮೊದಲು ಅದರ ಎಲ್ಲ ಕಿಟಕಿಗಳನ್ನು ಓಪನ್ ಮಾಡಬೇಕು. ಅಂದರೆ ಟ್ರ್ಯಾಪ್ಸಿನ ಮೇಲೆ ಕಿಟಕಿ ರೀತಿಯ ಬಾಗಿಲುಗಳಿರುತ್ತದೆ, ಅದನ್ನು ಎಲ್ಲ ಓಪನ್ ಮಾಡಿ ಇಡಬೇಕು. ಹಾಗೆಯೇ ಇದರ ಒಳಗೆ ಒಂದು ಸಣ್ಣ ಬಾಟಲಿಯಲ್ಲಿ ಲ್ಯೂರ್ ಮೆಟೀರಿಯಲ್, ಇದು ಕೂಡ ಕಾಫಿ ಬೋರ್ಡಲ್ಲಿ ದೊರೆಯುತ್ತದೆ. ಇದು ಇಥೆನಾಲ್ ಮತ್ತು ಮಿಥೆನಾಲ್ನ ಮಿಶ್ರಣವಾಗಿರುತ್ತದೆ. ಇಥೆನಾಲ್ ಮತ್ತು ಮೆಥೆನಾಲ್ 1:1 ರೇಷಿಯೋದ ಮಿಶ್ರಣವಾಗಿರುತ್ತದೆ. ಲ್ಯೂರ್ ಮೆಟೀರಿಯಲ್ ಬಾಟಲಿಯನ್ನು ಒಳಗೆ ಹಾಕಿ ಆ ಬಾಟಲಿಗೆ ಸಣ್ಣ ಒಂದು ರಂಧ್ರವನ್ನು ಮಾಡಬೇಕು. ಯಾಕೆಂದರೆ ಲ್ಯೂರ್ ಮೆಟೀರಿಯಲ್ ಆವಿಯಾಗುವಾಗ ಅಂದರೆ ಎವಾಪ್ರೇಷನ್ ಆಗುವಾಗ ಕಾಫಿಯ ಕಾಯಿಯ ಸ್ಮೆಲ್ಲನ್ನು ರಿಲೀಸ್ ಮಾಡುತ್ತದೆ. ಆಗ ಕಾಫಿ ಕಾಯಿ ಕೊರಕ ಹುಳವು ಕಾಫಿಯನ್ನು ಹುಡುಕುತ್ತಾ ಅದರ ಸುತ್ತ ಸುತ್ತುವಾಗ ಕಿಟಕಿಯ ಬಾಗಿಲುಗಳಿಗೆ ಹೊಡೆದು ಕೆಳಗೆ ಅಂದರೆ ಬ್ರೋಕಾ ಟ್ರ್ಯಾಪ್ಸಿನ ಕೆಳಗೆ ತುಂಬಿಸಿರುವ ನೀರಿಗೆ ಬಿದ್ದು ಸಾಯುತ್ತದೆ. ಬ್ರೋಕಾ ಟ್ರ್ಯಾಪ್ಸನ್ನು 1 ಎಕರೆಗೆ 10ರಂತೆ ಹಾಕಬೇಕು. ಬ್ರೋಕಾ ಟ್ರ್ಯಾಪ್ಸನ್ನು 3.5 ಅಡಿಯಿಂದ 4.5 ಅಡಿ ಎತ್ತರದಲ್ಲಿ ನೇತು ಹಾಕಬೇಕು. ಈ ರೀತಿ ಮಾಡುವುದರಿಂದ ನೀವು ಕಾಫಿ ಕೊರಕ ಹುಳವನ್ನು ನಿಯಂತ್ರಣದಲ್ಲಿ ಇಡಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.